ಏನು ಅಜೆಂಡಾ ಏನು ಸರ್?
ಅದೇ ಹೊಸದೇನಲ್ಲ, ಮುಂಚೆ ಕೂಡಿದೀವಿ, ಸಾಕಷ್ಟು ಸರಿ ಕೂಡಿದೀವಿ, ಮತ್ತು ನಾಳೆ ಕೂಡ್ತೀವಿ, ಅದೇನು ಹೊಸದೇನಿಲ್ಲ. ಅದರಲ್ಲಿ ಮುಂಚೆನೇ ನಿಗದಿ ಆಗಿತ್ತು ಕೂಡಬೇಕು, ಚರ್ಚೆ ಮಾಡ್ಬೇಕಂತ ಅಷ್ಟು ರೂಟೀನಾಗ ಕೂಡಿದಂಥ ಒಂದು ಸಭೆ ಅಷ್ಟೇ ಇರೋದು.
ಹೊಸದಲ್ಲದೆ ಇದ್ರೆ ಸಂದರ್ಭ ಹೊಸದು ಅನ್ನೋ ಥರದಲ್ಲಿ ಆಗ್ತಾ ಇದೆ ಸರ್. ಯಾಕಂದ್ರೆ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಪರವಾಗಿ ಶಾಸಕರು ಡೆಲ್ಲಿಗೆ ಹೋಗಿದ್ದಾರೆ, ಖರ್ಗೆ ಅವರು ಭೇಟಿಯಾಗಿದ್ದಾರೆ, ಮುಖ್ಯಮಂತ್ರಿ ಮಾಡಿ ಅನ್ನುವಂಥ ಡಿಮಾಂಡ್ಗಳನ್ನ ಇಡ್ತಾ ಇದ್ದಾರೆ. ಈ ನಡುವೆ ನೀವು ಕೂಡ ಸೇರಿದ್ದೀರಿ.
ಅಲ್ಲ, ನಮ್ಮದೇನು ಹೊಸದ, ನಮ್ಮದು ಮೂವತ್ತು ತಿಂಗಳಲ್ಲೇನು ಹೊಸದಲ್ಲ ಅದು. ಆ ಡೆಲ್ಲಿಯಲ್ಲಿ ಏನಾರಾಗಲಿ ಹೊರಗಡೆ ಏನಾರಾಗಲಿ ನಮ್ಮ ಪಾಡಿಗೆ ನಾವು ಕೊಡ್ತಾನೆ ಇರ್ತೀವಿ, ಚರ್ಚೆ ಮಾಡ್ತೀವಿ, ಪಾರ್ಟ್ ಆಫ್ the party ಅದು. ಹ್ಞೂ ಅದರಲ್ಲೇನು ಬಿಟ್ಟೇನಿಲ್ಲ. ಸೊ ಡೆಲ್ಲಿಗೆ ಹೋಗೋದು ನಮಗೇನು ಗೊತ್ತಿಲ್ಲ, ಅವ್ರ ಸಂಬಂಧ ನಾವೇನು ಕೂಡಿಲ್ಲ, ನಮ್ಮ ಯಥಾಸ್ಥಿತಿ ಹೋಗಿ ಕೂಡೋಂಗೆ ಕೂಡಿದ್ದೀವಿ ಅಷ್ಟೇ. ಅದ್ರ ಬಿಟ್ಟರೆ ಅದರಲ್ಲಿ ಏನು ಅವ್ರು ಹೋಗಿದ್ದಾರೆ ಇವ್ರು ಹೋಗಿದ್ದಾರೆ ಅಂತ ಅವ್ರಿಗೋಸ್ಕರ ನಾವೇನು ಕೂಡಿಲ್ಲ, ರೂಟೀನಾಗಿ ಕೂಡಿರೋಂಥ ಒಂದು ಸಭೆ ಪಾರ್ಟಿ ಅಷ್ಟೇ.
ಅಲ್ಲ ಸರ್, ಟೈಮಿಂಗು ನಿನ್ನೆ ಎರಡೂವರೆ ವರ್ಷ ಕರೆಕ್ಟಾಗಿ ಕಂಪ್ಲೀಟ್ ಆಯ್ತು.
ಹ್ಞೂ
ಎರಡು ಸ್ಟೇಟ್ಮೆಂಟ್ ಬಂದಿದೆ. ಒಂದು ಸುರೇಶ್ ಅವರು ಮುಖ್ಯಮಂತ್ರಿಗಳು ಮಾತು ಉಳಿಸ್ಕೊತಾರೆ ಎಂದು ಮಾರ್ಮಿಕವಾಗಿ ಒಂದು ಹೇಳಿರೋದು, ಮುಖ್ಯಮಂತ್ರಿಗಳು ಚಾಮರಾಜನಗರದಲ್ಲಿ ನಾನೇ ಐದು ವರ್ಷ ಇರ್ತೀನಿ ಅನ್ನೋ ಒಂದು ಸ್ಟೇಟ್ಮೆಂಟ್. ಸೊ ಈ ಡೆವಲಪ್ಮೆಂಟ್ ಮಧ್ಯದಲ್ಲಿ ಈ ಡಿನ್ನರ್ ಮೀಟಿಂಗ್ ಆಗಿರೋದು.
ಇಲ್ಲ, ನಮ್ಮದು ಡಿನ್ನರ್ ಒಂದು ಇಪ್ಪತ್ತು ಒಂದು ಹತ್ತು ಹದಿನೈದು ಡಿನ್ನರ್ ಪಾರ್ಟಿ ಆಗಿರ್ಬೇಕು. ಇದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ. ಒಂದು ಮೂವತ್ತು ತಿಂಗಳಲ್ಲಿ ಒಂದು ಹದಿನೈದು ಸಲ ಕೂಡಿರ್ಬೋದು, ನಮ್ಮ ಮನೆಯಲ್ಲಿ ಕೂಡಿರ್ಬೋದು, ಹೊರಗಡೆ ಕೂಡಿರ್ಬೋದು. ಸೊ ಅದಕ್ಕದಕ್ಕೂ ಲಿಂಕ್ ಮಾಡಲಿಕ್ಕಾಗಲ್ಲ. ಆ ಸಬ್ಜೆಕ್ಟೇ ಬೇರೆ, ಈ ಸಬ್ ಸಬ್ಜೆಕ್ಟೇ ಬೇರೆ.
ಏನ್ ಸರ್, ಏನ್ ಚರ್ಚೆ?
ಹ್ಞೂ ಚರ್ಚೆ ಏನಿಲ್ಲ, ಏನು ಚರ್ಚೆ ಏನಿಲ್ಲ.
ಏನೇನು ಚರ್ಚೆ?
ಇದನ್ನೇ ಈಗೇನು ನೀವು ಏನೋ ತೋರಿಸ್ತಾರೆ ಏನಾಗ್ತದೆ, ನಾವು ಇದನ್ನು ನೋಡ್ತಾ ಡೆಲ್ಲಿ ಏನಾಯಿತು, ಬೆಂಗಳೂರಲ್ಲಿ ಏನಾಯಿತು, ಯಾರೇನು ಹೇಳಿದ್ರು, ಇದೇ ಚರ್ಚೆ. ಮತ್ತು ಇದನ್ನು ಬಿಟ್ಟರೆ ಬೇರೆ ಏನು ಚರ್ಚೆ?
ಅಲ್ಲ, ಸಿಎಂ ಬದಲಾಯಿಸಬೇಕು ಅನ್ನುವಂತ ಒತ್ತಡವನ್ನು ಹಾಕ್ಲಿಕ್ಕೆ ಶುರು ಮಾಡಿದ್ದಾರೆ ಸರ್ ಶಾಸಕರೆಲ್ಲ ಹೋಗಿ.
ಹ್ಞೂ
ಇದು ನೀವು ಹೇಗ್ ನೋಡ್ತಿದ್ದೀರಿ ಸರ್?
ನೋಡಿ, ನಾವು ಹೋಗಿ ಅಲ್ಲಿ ಹೇಳೋದ್ರಿಂದ ಏನು ಯಾರು ಚೇಂಜ್ ಆಗೋಲ್ಲ. ಹ್ಞೂ high command decision ಮತ್ತೆ ಮತ್ತೆ ಹೇಳಿದ್ದೀವಿ. ಈಗ ಯಾರು ನಾವು ಹೋಗಿ ಪ ಯಾರ ಪರವಾಗಿ ಹೇಳಿದ್ರು ಅದಾಗೋಲ್ಲ, ಪ ವಿರೋಧವಾಗಿ ಹೇಳಿದ್ರು ಅದಾಗೋಲ್ಲ. ಅಂತಿಮವಾಗಿ ಹೈಕಮಾಂಡ್ ಏನು ಮಾಡ್ಬೇಕಂತ ಅವ್ರು ತೀರ್ಮಾನ ಮಾಡಬೇಕು, ನಾ ನಾವು ತೀರ್ಮಾನ ಮಾಡ್ಬೇಕಲ್ಲ.
ನೋಡಿ, ಹಿಂದೆ ನೀವು ಕೂಡ ಒಂದು ಕ್ಲಾರಿಟಿ ಬಯಸಿದ್ರಿ ಸರ್ ಹೈಕಮಾಂಡ್ ನಿಂದ, ಇದು ಹೀಗೆ ಗೊಂದಲಗಳು ಮುಂದು ಗೊಂದಲ ಮುಂದುವರಿತಾ ಇರುತ್ತೆ. ಅದು ಈಗ ಎರಡೂವರೆ ವರ್ಷ ಆಗಿರೋದ್ರಿಂದ ಈಗ ಒಂದ್ ರೀತಿ ಗುಂಪುಗಾರಿಕೆ ತರ ಶುರುವಾಗಿದೆ. ಒಂದು ಟೀಮ್ ಹೋಗಿ ಡೆಲ್ಲಿಲಿ ಕೂತಿದ್ದಾರೆ, ಇದು ಬೇರೆ ಮೆಸೇಜ್ ಪಾಸ್ ಆಗ್ತಾ ಇದೆ. ಈಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡೋದಕ್ಕೆ ಸೂಕ್ತ ಟೈಮ್ ಇದು ಅಂತ
ನೋಡೋಣ, ಅದ್ರ ಬಗ್ಗೆ ಅಂತಿಮವಾಗಿ ಅವ್ರ ಅವ್ರು ತೀರ್ಮಾನ ಮಾಡ್ಬೇಕು, ನಾವಲ್ಲ. ನಾವಂತ ಅಲ್ಲಿ ಹೇಳುವಂಥ ನಮ್ಮದು ಅವಶ್ಯಕತೆನೂ ಇಲ್ಲ. ಸೊ ಅವರೇ ಡಿಸಿಷನ್ ತೊಗೋಬೇಕು ಇದಕ್ಕೆ, ಹ್ಞೂ ನಾವು ಡಿಸಿಷನ್ ತೊಗೊಳಕ್ಕಾಗಲ್ಲ.
ಅಲ್ಲ, ನೀವು ಒತ್ತಾಯಿಸ್ತೀರಾ ಸರ್ ಹೈಕಮಾಂಡ್ ಮಧ್ಯಪ್ರವೇಶ ಮಾಡ್ಬೇಕು ಅಂತ ಒತ್ತಾಯಿಸ್ತೀರಾ?
ಅಲ್ಲ ಸರ್, ಈಗ ಪದೇ ಪದೇ.
ಯಾಕಂದ್ರೆ ಮುನಿಯಪ್ಪ ಅವ್ರು ಹೇಳಿದ್ದಾರೆ ಇದೇ ತರ ಮಾಡ್ತಾ ಬಿಡ್ತಾ ಹೋದ್ರೆ ಇದು ಗುಂಪುಗಾರಿಕೆ ಇನ್ನು ದೊಡ್ಡದಾಗುತ್ತೆ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡ್ಬೇಕು ಅಂತ. ಇನ್ನೊಬ್ರು ಶಾಸಕರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಒಂದು ಕ್ಲಾರಿಟಿ ಕೊಡೋದು ಒಳ್ಳೇದು ಹೈಕಮಾಂಡ್, ಇದು ಮುಂದುವರೆದ್ರೆ ಪಕ್ಷಕ್ಕೂ ಡ್ಯಾಮೇಜ್ ಆಗುತ್ತೆ.
ನೋಡೋಣ, ಅದು ಪಾರ್ಟಿ ಯಾವಾಗ ಡಿಸಿಷನ್ ತೊಗೋತಾರೆ ತೊಗೋತಾರೆ. ಈಗ ಅವ್ರಿಗೆ ಹೇಳುವಷ್ಟು ನಾವು ದೊಡ್ಡವರಲ್ಲ, ಅವರು ಯಾವಾಗ ಏನು ಹೇಳಬೇಕು ಸಂದೇಶ ಕೊಟ್ಟೇ ಕೊಡ್ತಾರೆ. ಕಾದು ನೋಡೋಣ, ವೇಟ್.